ಯವ್ವ, ನನ್ನ ಕೈಯಾಗಿನ ಚಾ ನಿನ್ಗೆ ಇಷ್ಟ ಅಲ್ಲ, ತಗೋಬೇಯವ್ವ. ನಾನು ನಿನ್ನ ಮಕ್ಕ ತೋರಿಸ್ಬೇಡ ಅಂತ ಏನಿಲ್ಲ. ಮತ್ತೆ ಎದಕ್ಕೆ ಬಂದಿ ನಾನು ಮುಂದೆ ನೀನು? ಅವ್ವ ಅವ್ವ ಅಂತ ಕರಿಬೇಡ ನೀನು. ನಿನ್ನ ಪಾಲಿಗೆ ನಾ ಸತ್ತೀನಿ. ಹೆತ್ತ ತಾಯಿ ಮುಂದ ಸುಳ್ಳು ಹೇಳಿ ಜೀವನ ಮಾಡಿದಿ. ಆ ಈಗ ಅರ್ಧ ಸತ್ತೀನಿ, ಇನ್ನ ಅರ್ಧ ಸಾಯಿ ಹೊಡಿಬೇಕಂತೇಳಿ ಬಂದಿ ಅನ್ಲೇ ನನ್ನ ಎದುರಿಗೆ. ಹೋಗ, ನನ್ನ ಮಗ ಮಕ್ಕ ತೋರಿಸ್ಬೇಡ. ನನಗ ಒಬ್ಬ ಸಣ್ಣ ಮಗಳು ಸತ್ತಾಳ. ಯವ್ವ ಯಾ ಮುಗಿಸ್ಬಿಡ ಯವ್ವ. ಏನ್ ಹೊಳ ಮಾತಾಡಿದ್ದ ಮಾತಾಡ್ತಿ? ಆಗಿದ್ದು ಹೊಳ ಬರ್ತತನ್ಬಿ ಯವ್ವ. ತಪ್ಪು ಮಾಡ, ಹಾ ಅದಕ್ಕೆ ಕ್ಷಮೆನೂ ಕೇಳಲ್ಲ. ಈ ಹೊಳ ಹಿಂಗತಿ ಮಾತಾಡಿದ್ರೆ ಹೆಂಗ್ ಬೇಯವ್ವ? ಹನುಮಂತ ಏನ್ ಸುಮ್ ಕುಂದ್ರು. ಹಾ, ಈಕೆ ಮಾತಿಗೆಲ್ಲ ಕಿವಿ ಕೊಟ್ನಲ್ಲ, ನಂದು ತಪ್ಪಾಗೈತಿ. ಈಕೆನ ನಸುಗುನ್ನಿ ಕಾಯಿ, ಈಕಿನ ಒಳ ಬಿಟ್ಕೊಂಡಿವಲ್ಲ, ಅದು ದೊಡ್ಡ ತಪ್ಪ. ನೋಡಿಲೆ, ನಾನು ಮಕ್ಕೊಂಡಾಗನ ತೆಲುಗುಂಬು ಒತ್ತಿ ಉಸಿರು ಕಟ್ಟಿ ಸಾಯ್ ಹೊಡ್ಯಾಕನ ಹೇಸಿಲಿಕ್ಕಿ ಆಸ್ತಿ ಬರ್ತತ ಬಾ ಅಂತೇಳಿ ಅಂತ ಮಾನಗಿರಿ ಮಗಳದ ಓ ಈಕಿ. ಅವ್ವ, ನಾನು ಹಂಗೆಲ್ಲ ಮಾಡಂಗಿಲ್ಲ ಬೇಯವ್ವ. ಅವ್ವ, ನನ್ನ ನಂಬೇಯವ್ವ. ಅಯ್ಯಯ್ಯ, ತಾಯಿ ನಂಬಿಕೆ ಉಳಿಸ್ಕೊಂಡಿವ, ಬಹಳ ಉಳಿಸ್ಕೊಂಡಿ. ನನ್ನ ಮರ್ಯಾದೆ ಬಹಳ ತಂದಿ. ಊರಾಗ ತಲೆ ಎತ್ತಿ ಅಡ್ಡಾಡ್ಲಾರ್ದಂಗ ಮಾಡಿಟ್ಟಿ. ಚರ್ಗಿ ತಗೊಂಡ್ ಹೋದ್ರ ಅಯ್ಯ ನಿನ್ನ ಮಗಳ ಲಗ್ನ ಆಗ್ಯಾಳಂತ, ಓಡ್ ಹೋಗಿದ್ಲಂತ, ಓಡ್ ಹೋಗಿ ಲಗ್ನ ಆಗಿ ಬಂದಾಳಂತ, ಬಸರಾದಳಂತ ಅಂತ ಕೇಳ್ತಾರ. ನನಗ ಅವಾಗ ಹೆಂಗ ಆಗಬಾರ್ದ. ಆ ಮಾನ್ಗೇಡಿ ಊರಾಗ ಆ ಅಲ್ಲಂದಾರ ಮುಂದ ತಲಿ ಎತ್ತಿ ಅಡ್ಡಾಡ್ತಿದ್ದೆ ನಾನು, ಗರ್ವದಿಂದ ಅಡ್ಡಾಡ್ತಿದ್ದೆ. ನಾ ತಲಿ ತಗ್ಗಿಸುವಂಗ ಮಾಡಿದಲ್ಲ ಮಾನ್ಗೇಡಿ. ಇನ್ನು ಏನ್ ಗರಡ್ ಗಂಬದ ಗತಿ ನಿಂತಿ ತೊಲಗತ್ತಾಗ. ಎಲ್ಲಿ ಚಾದಾಗ ವಿಷ ಹಾಕೊಂಬಂದಿದ್ಲ ನೀ ಏನು ಯಾರಿಗ್ ಗೊತ್ತು? ಲಗುನ ನಿಗರ್ ಹೋಗ್ಲಿ ಅಂತೇಳಿ. ಯಾವ ಏನಂತ ಮಾತಾಡ್ತಿದ್ದೆ? ಆ ಮುಗಿಸಿ ಬಿಡಿ ಇದನ್ನ. ಹನುಮಂತಿ, ಆಕಿ ಮಕ ನೋಡಿದ್ರ ಹೊಟ್ಟೆ ಅಷ್ಟು ಉರಿಯಂಗಿಲ್ಲ. ಕಚ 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 ಕಡದ್ ಹಾಕ್ಬೇಕು ಅನಸ್ತತೆ ಓ ನನಗ. ಆಕಿನ ನನ್ನ ಕಣ್ಣು ಮುಂದ ಇರ್ಲಾರ್ದಂಗ ನೋಡ್ಕೊರಿ. ಆಕಿನ ಎಲ್ಲಾದ್ರೂ ಹೋಗಿ ಒಗದ್ ಬರ್ರಿ. ಆಕಿ ನನ್ನ ಕಣ್ಣು ಮುಂದೆ ಇರಬಾರ್ದು ಅಷ್ಟ. ಆಟ ಸಮಾಧಾನ ಮಾಡ್ಕೋಬಿ ಯವ್ವ.
ಯಾರದಿರಿ?
ಬರ್ರಿ ಸರ್, ಯಾರು ಬೇಕಾಗಿತ್ರಿ?
ನಾವು ಜನಗಣತಿ ಮಾಡಕ್ ಬರ್ತೀವಮ್ಮ.
ಹೌದ್ರಿ, ಬರ್ರಿ ಸರ್, ಕುಂಡ್ರಿ ಬರ್ರಿ.
ಈ ಮನೆಗೆ ಯಜಮಾನ್ರಿ ಯಾರ್ರಿ? ಅವ್ರ ಹೆಸರು ಹೇಳ್ರಿ.
ಈ ಮನೆಗೆ ಯಜಮಾನ್ರು ನಮ್ಮ ಅವ್ವಾರು, ನಮ್ಮ ಅಪ್ಪಾರ್ರಿ. ಆ ದ್ಯಾಮಕ್ರಿ, ಹಂಗ ಭೀಮನ್ರಿ ನಮ್ಮ ಅಪ್ಪನ ಹೆಸರು.
ನೀವು ಏನು ಉದ್ಯೋಗ ಮಾಡ್ತೀರಿ?
ನಾನ್ರಿ ಮನ್ಯಾಗ ಇವು ಊದಿನ ಕಡ್ಡಿ ಅವನ್ನ ಮಾಡ್ತೀನಿ ರೀ. ನಮ್ಮ ಯಜಮಾನ್ರಿಗೆ ಏನು ಕೆಲಸ ಇಲ್ರಿ. ಹ್ಞೂ, ಕುಡ್ಕೊಂತ ಅಡ್ಡಾಡ್ತಾನೆ ನೋಡ್ರಿ.
ಅಂದಂಗ ಹೊಲ ಎಷ್ಟೈತ್ರಿ ನಿಮ್ದು?
ಅದು ಒಂದು ಎರಡು ಎಕರೆ ಮೊದ್ಲೇಕಿತ್ರಿ, ಈಗ ಒಂದು ಎರಡು ಎಕರೆ ಹಿಡ್ದೀವಿ ರೀ. ಒಟ್ಟು ನಾಲ್ಕು ಎಕರೆ ಹೊಲ ರೀ. ಇದೊಂದು ಮನಿ ರೀ.
ಹಂಗ ನಿಮಗ ಎಷ್ಟು ಮಂದಿ ಮಕ್ಳು ರೀ? ಹೆಣ್ಣು ಮಕ್ಳು ಎಷ್ಟು ಮಂದಿ, ಗಂಡು ಮಕ್ಳು ಎಷ್ಟು ಮಂದಿ?
ನನಗೆ ಒಬ್ಬಾಕೆ ಮಗಳ್ರಿ, ಗಂಡು ಮಕ್ಳಂತ ಯಾರು ಇಲ್ರಿ, ಒಬ್ಬಾಕೆ ಅದಾಳ್ರಿ. ಏ ಯವ್ವ, ಏನು ಹೇಳ್ಕತ್ತಿ ನೀನು? ಇನ್ನೊಬ್ಬಾಕಿ ಮಗಳು ಇದ್ರಲ್ರಿ, ಈಗ ಒಂದು ಹತ್ತು ಹದಿನೈದು ದಿನ ಆತ್ರಿ ತೀರ್ಕೊಂಡು.
ಹೌದನ್ರಿ, ಹ್ಞೂ ಸಾರಿ. ಇದು ದನ ಕರ ಎಷ್ಟು ಅದಾವ್ರಿ?
ಒಂದ ಆಕಳ ಐತ್ರಿ, ಒಂದ್ ಅದ್ರದ್ದು ಕರ ಐತೆ ಅಷ್ಟ.
ಮತ್ತು T V, fridge, washing machine, ಹ್ಞೂ ಇವು ಯಾವಾರ ಅದಾವಣ್ಣಮ್ಮ?
ಟಿ ವಿ ಐತ್ರಿ, ಮಿಷಿನ್ ಪಕಿನ್ ಯಾವ ಅವು ಯಾವ ನಮ್ಮ ಹತ್ರ ಇಲ್ರಿ. ಹ್ಞೂ ಒಂದು ಮಿಕ್ಸರ್ ಐತಿ ನೋಡ್ರಿ.
ಹ್ಞೂ ಆಯ್ತಮ್ಮ. ಮತ್ತು ಸೈಟು ಗೀಟು ನಿಮ್ಮ ಮತ್ತೆ ಎಲ್ಲರ ಸ್ವಂತ ಮನೆ?
ಒಂದು ಮನಿ ಐತ್ರಿ, ಈಗ ತೊಗೊಂಡಿವ್ರಿ. ಭಾಳ ದಿನ ಆಗಿಲ್ರಿ, ಇನ್ನೂ ಒಂದು ವರ್ಷ ಆಗಿಲ್ರಿ, ಈಗ ತೊಗೊಂಡಿವ್ರಿ. ಪಾಪ ಲಕ್ಷ್ಮಿ ಬ್ಯಾಸರ ಮಾಡ್ಕೊಂಡಂಗ ಅಲ್ಲ ಅವು ಹಿಂಗತಿ ಅಂದಿದ್ದಕ್ಕ. ಮತ್ತ ನಮ್ದೇನು ಇಲ್ರಿ ಸರ್, ಇಟ್ಟರಿ ಇರೋದು.
ಇಲ್ಲೊಂದು ಸಹಿ ಮಾಡಿಬಿಡ್ರಿ.
ಸಾಲಿ ಭಾಳ ಕಲ್ತಿಲ್ರಿ ನಾವು.
ಆಯ್ತು ರೀ, ನಿಮಗೆ ಒಟ್ಟು ಓದಾಕ ಬರ್ಯಾಕರ ಬರ್ತತಿಲ್ಲ?
ಹ್ಞೂ ಸಹಿ ಮಾಡು ಪೂರ್ತಿ, ಮತ್ತು ಇವು ಬಸ್ಸಿನ ಬೋರ್ಡು ಓದು ಪೂರ್ತಿ ಇಟ್ಟು ಬರ್ತೈತೆ ನೋಡ್ರಿ ಓದಾಕ.
ಹ್ಞೂ ಸಹಿ ಮಾಡ್ರಿ.
ಹ್ಞೂ ಆಯ್ತು ತಗೋರಿ ಸರ್. ಯವ್ವ ನನ್ನ ಮಗ ಇದ್ದಂಗ ಹೋಗಿ ಯವ್ವ ಒಂದಿಟ್ಟ ಎತ್ಕೊ ಹೋಗು. ಸರ್ ಅದು ನಾ ಇಬ್ರು ಅಕ್ಕ ತಂಗಿರಿ, ನಮ್ಮ ತಂಗಿ ಇನ್ನೂ ಬದುಕ್ಯಾಳ್ರಿ ಸರ್. ನಮ್ಮ ವಾರ ಕೂಡ ಒಂದಿಟ್ಟು ಜಗಳ ಮಾಡ್ಕೊಂಡಾಳ್ರಿ, ಅದಕ್ಕೆ ಒಂದು ಸ್ವಲ್ಪ ಇಬ್ರಿಗೂ ಮನಸ್ತಾಪ ಬಂದತೆ, ಅದಕ್ಕೆ ನಮ್ಮ ವಾರ ಹಂಗಂದ್ರ ಇಬ್ರು ಅಂತ ಬರ್ಕೊಂಡ್ಬಿಡ್ರಿ ಸರ್.
ಅದು ನಿಮ್ಮ ಮನ್ಯಾಗ ಏನಾರ ಯಾಕೆ ಇರುವಲ್ದಕ್ಕಮ್ಮ? ಹಾಂ, ಇಲ್ಲೆಲ್ಲ ಕರೆಕ್ಟಾಗಿ ಹೇಳ್ಬೇಕಿಲ್ಲ ನಮ್ಗೆ. ಏ ಸರಿ ತಗೋರಮ್ಮ.
ಪಾಪ ಹಾಂ ತಗೊಂತ ಹೋತು ಒಂದಿಟ್ಟು ಹೋಗಿ ಸಮಾಧಾನ ಮಾಡ್ತೀನಿ. ಅವ ಹಿಂಗ ದಡಗ್ನ ಅನ್ಬಾರ್ದು. ಹ್ಮ್ ಪಾಪ ಮೊದ್ಲೇ ಕಣ್ಣು ಒಂದತ್ತೆ ಲಕ್ಷ್ಮಿ, ಗಾಯದ ಮ್ಯಾಗ ಬರೀ ಆದಂಗ ಆತು ಆ ಹುಡುಗಿಗೆ. ಹೋಗಿ ಸಮಾಧಾನ ಮಾಡ್ತೀನಿ ಒಂದಿಟ್ಟು.
ನಾ ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಬದುಕಿದಾಗ ನಮ್ಮವ್ವ ಸತ್ತಾಳ ಅಂತೇಳಿ ನೋವು ಮಾಡ್ಕೊಂಡು ಕುಂತು ಬಿಟ್ನೆ. ಏನ ನಾ ಬದುಕಿದ್ದರೆ ಏನು ಪ್ರಯೋಜನ? ಇನ್ನು ಯಾವತ್ತೂ ನಮ್ಮವ್ವ ನನ್ನ ಮಾತಾಡ್ಸಂಗಿಲ್ಲ. ಬೇಡ, ಈ ಜೀವ ಇಡೋದು ಬೇಡ ನಾನು. ನಮ್ಮವ್ವ ನನ್ನ ಎಷ್ಟು ನಂಬಿದ್ಲು, ಆಕೆ ನಂಬಿಕೆಗೆ ನಾನು ದ್ರೋಹ ಮಾಡಿದೆ. ನನಗೆ ಶಿಕ್ಷೆ ಆಗಬೇಕು.
ಆ ಬೇಡ ಲಕ್ಷ್ಮಿ, ಅವ ಹಂಗಂದಿಂದಕ್ಕ ನಿನ್ ಮನ್ಸಿಗೆ ಬ್ಯಾಸರ ಆಗೈತೆ ನನಗೆ ಗೊತ್ತೈತಿ.
ಅಕ್ಕ ಇದ್ದಾಗ ಅವನ ಸತ್ತೇನಂದ್ರೆ ನಾ ಇದ್ದು ಸತ್ತಂಗಕ್ಕ. ನಾನು ಈ ಭೂಮಿಗೆ ಮ್ಯಾಗಿದ್ದನು ವೇಸ್ಟ್ ಅಕ್ಕ. ಇನ್ನದಕ್ಕೋಸ್ಕರ ಈ ಜೀವ ಇಡ್ಬೇಕು ನಾನು.
ಏ ಉದು ಬರ್ಗಿ ತಂದ್ ನೋಡು ಮನೆಗೆ ಇಟ್ರು ಅಂತ. ಆ ಮತ್ತ ಹಂಗೇನಾರ ಮಾಡ್ಕೊಂಡ್ ಗಿಡ್ಕೊಂಡಿ. ಈಗ ಆಕಿಗೆ ಸಿಟ್ಟು ಬಂದತಿ, ಸಿಟ್ಟು ನ್ಯಾಯಕ ಹಂಗತಿ ಮಾತಾಡ್ಯಾಳ ಅನ್ನ ತಲೆಗೆ ಹತ್ಕೊಂಡು ಮತ್ತ ಒಂದ್ ಹೋಗಿ ಒಂಬತ್ ಮಾಡ್ಕೊಂಡಿ ನಮ್ಮವ್ವ ನೀನು. ಜೀವ ಕಳ್ಕೊಂಡು ಏನ್ ಮಾಡುವಾಕಿ, ಏನ್ ಸಾಧನೆ ಮಾಡೋಕೆ ಹೇಳು.
ಅವನ ಪ್ರೀತಿನ ಕಳ್ಕೊಂಡೇನಲ್ಲ ನಾನು, ಆಕೆ ನಂಬಿಕೆ ಕಳ್ಕೊಂಡೇನೆ. ಮತ್ತಿನ್ ಯಾಕೆ ಬದುಕಿರ್ಬೇಕು ನಾನು?
ಲಕ್ಷ್ಮಿ ಯಾಕೆ ಹೋಗ್ಬೇಡ. ಹ್ಮ್ ಈ ಒಂದು ಸಿಟ್ಟು ನಂಗೆ ಗೊತ್ತಿಲ್ಲ, ಒಂದ್ ಮೂರ್ನಾಲ್ಕು ದಿನ ಆಟ ಮತ್ ನಾ ತಾನ ಸುದ್ದಾಕ. ಈಗ ಏನ್ ಪ್ರಯೋಜನ ನೀನ ನೀನ ಹೊಲಸ್ ಮಕದಾಕೆ ಎತ್ತಿ ನೀನು ಹಂಗ ಅಂತೀಯಲ್ಲ, ಉರಿ ಬೆಂಕಿಗೆ ತುಪ್ಪ ಸುರ್ದಂಗ ಮಾತಾಡ್ತೀಯಲ್ಲ ಯವ್ವ ನೀನು. ನಾ ಅನ್ನೋದು ಸಿಟ್ಟು ಬರ್ತಿರ್ಬೇಕು ಈಕಿಗೆ. ಆದ್ರ ಒಮ್ಮೆ ಆ ಮನುಷ್ಯ ಒಬ್ರು ಪ್ರೀತಿ ಕಳ್ಕೊಂಡಿಂದ ಮುಗಿದು ಹೋತು, ಅದು ಏನ್ ಮಾಡಿದ್ರು ಬರಂಗಿಲ್ಲ. ಈಗ ಒಂದು ಕನ್ನಡಿ ಇರ್ತತಿ, ಆ ಕನ್ನಡಿ ಒಡೆದು ಹೋತಂದ್ರ ಚೂರ್ ಚೂರ್ ಆಗುತ್ತ. ಅದು ಹೊಳ್ಳಿ ಅಂಟ್ಸಾಕ್ ಹೋಗು, ಹ್ಮ್ ಮೊದ್ಲಿನ ತರ ಆಗುತ್ತನ? ಹಾ ಒಡೆದೋದ್ ಕನ್ನಡಿನ ಅಂತಾರ ಅದಕ್ಕ. ಹಂಗ ಮನಸ್ಸು ಒಲೆ. ಅದಕ್ಕ ಅದನ್ನ ನಾ ಅನುಭವಿಸೀನಿ. ಯಾಕೆ ಹೇಳು, ನಿಮ್ಮ ಮಾವ ಇದ್ದಾಗ ನಾ ಭಾಳ ಅಂದ್ರೆ ಭಾಳ ತಾತ್ಸಾರ ಮಾಡಿದ್ನಿ ಅವನ್ನ. ನನಗೆ ರೊಕ್ಕದ ಅಮಲ್ನ್ಯಾಗ ಯಾರಿಗೂ ಯಾರ್ದು ಗೊತ್ತಾಗಲಿಲ್ಲ ಅನ್ನು. ಈಗ ನೋಡು, ನಾ ನನ್ನ ಗಂಡ ಬೇಕಂತಂತೀನಿ, ಎಲ್ಲಿ ಅದನ? ಈಗ ಹತ್ರ ಕರೆದ್ರ ಏನು ಬರ್ತತೆ ಹೇಳಿ ನೋಡುನು. ಇದ್ದಾಗ ಆ ಎಲ್ಲಾರ ಪ್ರೀತಿ ಸಂಪಾದಿಸ್ಬೇಕು, ಆ ಎಲ್ಲಾರ್ಗೂ ಎಲ್ಲಾರು ಕೂಡ ಚಂದಾಗಿರ್ಬೇಕವ. ಆ ಅದಕ್ಕೆ ನಾ ಹೇಳ್ತೀನಿ, ಒಂದಿಟ್ಟು ಹಿರಿಯರು ಹೇಳಿದ್ದನ್ನ ಕಿವಿ ಹಾಕೋಬೇಕು. ನೋಡ್ಲೆ ಲಕ್ಷ್ಮಿ ಆಗಿದ್ದಾಗಿ ಹೋಗೈತಿ, ಆ ಇನ್ನಾರ ಚಂದಾಗಿರು. ಹ್ಞೂ ಅಲ್ಲಲ್ಲಿ ನಿಮ್ಮವ್ವ ನನ್ನಂತಾಕಿನ ಕ್ಷಮ್ಸ್ಯಾಳ, ನಾ ಕೆಟ್ಟ ಇಸ್ಗಾಯಿದ್ನೆ. ಆ ನಿಮ್ಮ ಅಪ್ಪಗ ಅಂದ್ರೆ ನಮ್ಮ ತಮ್ಮಿಯವ, ಆ ಅವ್ನು ಕುಡಿಸಿ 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 ನನ್ನ ಹೆಸರಲ್ಲಿ ಹೊಲ ಮಾಡ್ಕೊಂಡೆ. ಹ್ಞೂ ಅಂತಾಕಿನ ಕ್ಷಮ್ಸ್ಯಾಳ ನಿಮ್ಮವ್ವ. ಇನ್ನು ಹೆತ್ತ ಮಗಳು ನೀನು ಕ್ಷಮ್ಸಂಗಿಲ್ಲನ? ಒಂದಿಟ್ಟು ಸಿಟ್ನ್ಯಾಗದಾಳ, ಅದಕ್ಕೆ ಹಂಗತಿ ಮಾಡ್ತಾ ನೋಡಕಂತಿ. ಹಾ ನೀ ಹಡಿ ಓಡ್ಯಾಡ್ ಹೆಂಗ್ ಮನೆತನ ಮಾಡ್ತಾ ನೋಡಕಂತಿ. ಹ್ಞೂ ನಾನು ಅನ್ನ ಹೇಳ್ತೀನಿ ಅತ್ತಿ. ಅಲ್ಲ ಸಾಯಕೊಂಡ ನೋಡಿ ಅತ್ತಿಗೆ. ಅಯ್ಯ ಸಾ ಒಂದೇ ಪರಿಹಾರನ ಎಲ್ಲದಕ್ಕೂ ಹಂಗತಿ. ಆದ್ರ ಜಗತ್ತು ಉಳಿಯಾಕಿಲ್ಲ ಹೇಳು. ಈ ಮಾನವ ಕೊಡ್ಲಾನು ಉಳಿತಿದ್ದಿಲ್ಲ. ತಪ್ಪು ಮಾಡ್ಲಾರ್ದವ್ರು ಯಾರದಾರ? ಎಲ್ಲಾರು ಒಂದೊಂದ್ ಥರ ತಪ್ಪು ಮಾಡಾರ. ಹಂಗ ತಪ್ಪು ಮಾಡ್ದವ್ರು ಎಲ್ಲಾರು ಸತ್ತ ಹೋಗ್ಯಾರನು? ತಪ್ಪನ್ನ ತಿದ್ದಿ ನಡಿಬೇಕು, ನಡ್ಕೋಬೇಕು, ಹ್ಞೂ ಚಂದಾಗ ಬಾಳ್ವೆ ನಡೆಸ್ಬೇಕು. ಸಾ ಒಂದ ಎಲ್ಲದಕ್ಕೂ ಪರಿಹಾರ ಅಲ್ಲ ಲಕ್ಷ್ಮಿ. ನಿಮ್ಮವ್ವ ನಿನಗೆ ಚಿ ಅನ್ಲಿ ತೂ ಅನ್ಲಿ ಬೇಕಾದ ಬೈಯೋಳಕ ಹಾ ನೀ ಆಕಿನ ಮಾತಾಡ್ಸೋದು ಬಿಡಬೇಡ. ನಿನ್ನ ಎಳದು ಮೂಲ್ಯಾ ಹೋಗುದನ್ನು ನೀನು ಯಾಕವ್ವ ಅಂತ ದೂಸರಾ ಮಾತು ಮಾತಾಡಕ್ ಹೋಗ್ಬೇಡ. ಯವ್ವನ ಅಂತ ಮಾತು ಹೇಳು, ಆಕಿಗೆ ಏನು ಅನ್ನಕ್ ಹೋಗ್ಬೇಡ. ಹ್ಞೂ ಇಂದಿಲ್ಲ ನಾಳೆ ನಿಮ್ಮವ್ವ ನೋಡಿಲ್ಲ ನನ್ನ ಮಗಳ ಅಂತೇಳಿ ನೀನು ಒಪ್ಕೊಂಡ ಒಪ್ಕೊಂತ. ಹ್ಞೂ ನೀನು ಮಾಡಿದ್ದು ತಪ್ಪು ಹಂತ ಇಂಥದಲ್ಲಿವ, ಮರ್ಯಾದೆ ಹೋಗುವಂಥ ಕೆಲಸ ಮಾಡಿ ನೀನು. ಮತ್ತು ಆಕಿ ಹೆತ್ತು ಹೊಟ್ಟೆ ಉರಿಯಂಗಿಲ್ಲನು ಹೇಳಿ ನೋಡುನು. ಆಕಿ ಬೇಕಾದ ಬೈಯೋಳಕ ನೀ ತಲೆ ಹಚ್ಕೊಳಕ್ ಹೋಗ್ಬೇಡ. ಹ್ಞೂ ಚಂತಕ ಇರು. ಇಲ್ಲದ ಅಲ್ಲಿ ನಿಮ್ಮ ಅಕ್ಕ ಈಕಿ ನೋಡಿ ಕಲಿ ಒಂದಿಟ್ಟು. ಹ್ಞೂ ಹೆಂಗದ ನೋಡಿಕಿ, ಅಳೋದೊಂದ ಪರಿಹಾರ ಅಲ್ಲ, ಅತ್ಕೊಂತ ಕುಂತ ಮೂಲಿ ಹಿಡಿದು ಕುಂತ್ರೆ. ಹ್ಞೂ ಅಳೋದೊಂದ ಪರಿಹಾರ ಅಲ್ಲಿವ. ಅದಕ್ಕೆ ಮುಂದೆ ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂಥೇಳಿ ಯೋಚನೆ ಮಾಡ್ಬೇಕವ ಲಕ್ಷ್ಮಿ. ಹಾಂ ನೀನು ಹಂಗೆ ಇದ್ದ ಹೆಣ್ಮಗಳಲ್ಲಿ ಈಗ ಬಸರ ಹೆಣ್ಮಗಳು ಹಿಂಗತಿ ಚಿಂತೆ ಮಾಡ್ಕೊಂತಿ ಅಂದ್ರೆ ಹತ್ಕೊಂತ ಕುಂತಿ ಅಂದ್ರೆ ನೀನು ಹೊಟ್ಟೆಗಿನ ಕೂಸಿಗೆ ಪರಿಣಾಮ ಬೀರ್ತತಿ. ನಾಳೆ ಅದು ಆ ಚಂದ ಹುಟ್ಟಂಗಿಲ್ಲ ನೋಡು, ಕೈ ಕೊಟ್ಟಂತ ಹುಟ್ಟುತ್ತ. ನಾಳೆ ನೀನು ಅದನ್ನ ಜೋಪಾನ ಯತ್ನ ಮಾಡ್ಬೇಕು. ಬರೀ ರೋಗ ರುಜಿನ ಅಂತೇಳಿ ಮತ್ತೆ ಅವು ಕೈ ಕೊಟ್ಟಂತ ಹುಟ್ಟಿದ್ವು ಅಂದ್ರೆ ಬರೀ ಜಡ್ಡಿನ ಆಗ್ರಾಕತ್ ನೋಡು, ಮತ್ತೆ ಅದ್ರ ದೊಡ್ಡ ನೋಡೋದಾಗತ್ತ. ಅದಕ್ಕೆ ಹೊಟ್ಲಿದ್ದಾಗ ನಕ್ಕೊಂತ ಆಡ್ಕೊಂತ ಚಂದಾಗಿರ್ಬೇಕು, ಚಂದಾಗ ಊಟ ಮಾಡ್ಬೇಕು, ಚಂದಾಗ ನಿದ್ದೆ ಮಾಡ್ಬೇಕು. ಯಾಕೆ ಅಲ್ಲ ಹೊಟ್ಲಿದ್ದಾಗ ಚಂದಾಗಿರ್ಬೇಕು, ನಾ ಏನ್ ಯೋಚನೆ ಮಾಡ್ತೀವಿ ಹಂಗ ಇರ್ತಾರ ಅಂದೆಲ್ಲ. ಮತ್ತ ಆ, ನಿನ್ನ ಮಗ ರೊಕ್ಕ ರೊಕ್ಕ ಯಾಕೆ ಅನ್ನಂಗಿಲ್ಲ? ಆ, ಆ ಒಂದು ಬದ್ಲಿ ಬೇರೆ ಅದನಲ್ಲ ಇವ. ಅಯ್ಯೋ, ನಾ ಎಲ್ಲ ಬರೀ ರೊಕ್ಕ ರೊಕ್ಕ ಅಂತಿದ್ದೆ. ಆದ್ರೆ ನಿಮ್ಮ ಮಾವ ಹ್ಞೂ ಆ, ರಾತ್ರಿ ಬಂದು ಬರೀ ಹೊಟ್ಟೆ ಕೈ ಆಡ್ತಿದ್ದ. ಹೊಟ್ಟೆ ಕೈ ಆಡಿಸಿ ಆ ಏನೇನೋ ಕತಿ ಹೇಳ್ತಿದ್ದೀವ ಬೆಳ್ಳು ಬೆಳ್ತಾನ. ನಾ ಬೈತಿದ್ದೆ ಅದಕ್ಕೆ, ನಾವು ಹೊಟ್ಟೆಗಿರೋದು ಕತಿ ಹೇಳ್ತೈತೆ ಬಿಡ್ತತೆ ಅಂತ ಹೇಳಿ. ಆದ್ರೂ ವಟ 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 ಹಸ್ತಿತ್ತು, ಬರೀ ಹೊಟ್ಟೆ ಕೈ ಆಡ್ತಿತ್ತು ನಿಮ್ಮ ಮಾವ. ಹ್ಞೂ ಅದಕ್ಕೆ ನಿನ್ನ ಗಂಡಗ ಹ್ಞೂ ನಿಮ್ಮ ಮಾವನ ಗುಣ ಬಂದಾವ, ನನ್ನ ಗುಣ ಭಾಳ ಬಂದಿಲ್ಲ ಅದಕ್ಕೆ.